ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಆರ್ ಗವಿಯಪ್ಪ ಅವರು ಎಂಎಸ್ ಬೋಸರಾಜ್, ಸಣ್ಣ ನೀರಾವರಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಇವರ ಇಲಾಖೆಯ ಅನುದಾನದಲ್ಲಿ ವಿಜಯನಗರ ಕ್ಷೇತ್ರದ ಎಸ್ಸಿ ಎಸ್ಟಿ ಯೋಜನೆ ಅಡಿಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಯೋಜನೆ ಅಡಿಯಲ್ಲಿ ಬಡ ರೈತರಿಗೆ ಬೋರ್ವೆಲ್ ಕೊರೆಸಿ ಮತ್ತು ವಿದ್ಯುತ್ ಅಳವಡಿಸಿ ಪಂಪ್ಸೆಟ್ ಹನ್ನೆರಡು ಜನ ರೈತರಿಗೆ ಮಂಜೂರು ಮಾಡಿಸಿರ್ತಾರೆ. ಬಡ ರೈತರು ಈ ಯೋಜನೆಯಿಂದ ಭೂಮಿಗಳು ನೀರಾವರಿಯಾಗಿ ಸಮೃದ್ಧವಾಗಿ ಬೆಳೆ ಬೆಳೆದು ನಾಡಿಗೆ ಅರ್ಪಿಸಲಿ ಮತ್ತು ಅವರ ಕುಟುಂಬ ಸಂತೋಷದಿಂದ ಜೀವನ ಸಾಗಿಸುವಂತಾಗಲಿ ಎಂಬ ಮಹತ್ವಾಕಾಂಕ್ಷೆ ಅಭಿಲಾಷೆಯೊಂದಿಗೆ ಜನರ ಜೀವನ ಮಟ್ಟ ಸುಧಾರಿಸಲು ಇಂತಹ ಯೋಜನೆಯಿಂದ ರೈತರ ಮೇಲೆ ಬರಬೇಕು ಎಂದು ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ತಮ್ಮ ನಿವಾಸದ ಹತ್ತಿರ ಫಲಾನುಭವಿಗಳಿಗೆ ಬೋರ್ವೆಲ್ ಕೊರೆಸಿದ ಫಲಾನುಭವಿಗಳಿಗೆ motor, pump set, pipe, cable, starter box ಇತರೆ ಸಾಮಗ್ರಿಗಳೊಂದಿಗೆ ರೈತರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳಾದ ಶ್ಯಾಮಲಾ ಮತ್ತು ಮುಖಂಡರಾದ ವೆಂಕಟಾಪುರದ ಈರಣ್ಣ, ಕಾಕಬಾಳ್ ಚಿದಾನಂದಪ್ಪ ಮತ್ತು ಭೂ ನ್ಯಾಯ ಮಂಡಳಿ ಸದಸ್ಯರಾದ ಎ ಕೆ ಉದಯದಪ್ಪ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.